ನನ್ನ ಮಗ ವಿಲವಿಲ ಅಂತ ಒದ್ದಾಡಿ ಸತ್ತಂತೆ, ದರ್ಶನ್ ಸಾಯಬೇಕು, ಕೊಲೆಯಾದ ರೇಣುಕಾಸ್ವಾಮಿ ತಾಯಿ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಬನ್ನಿ ಈ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನನ್ನ ಮಗ ವಿಲವಿಲ ಒದ್ದಾಡಿ ಸತ್ತಂತ ದರ್ಶನ್ ಸಾಯಬೇಕು, ಪವಿತ್ರ ಗೌಡಳನ್ನ ಯಾವುದೇ ಕಾರಣಕ್ಕೂ ಬಿಡಬಾರದು ಎಂದು ಕೊಲೆಯಾದ ರೇಣುಕಾಸ್ವಾಮಿ ತಾಯಿ ನಮ್ಮ ಇಡೀ ಶಾಪವನ್ನು ಹಾಕಿದ್ದಾರೆ. ರೇಣುಕಾಸ್ವಾಮಿ ಹಂತಕೆಯ ಬಳಿಕ ರುದ್ರಭೂಮಿಯಲ್ಲಿ ಮಾಧ್ಯಮವೊಂದರಲ್ಲಿ ಮಾತನಾಡಿದ ಅವರು, 15 ದಿನದೊಳಗೆ ದರ್ಶನ್ ಸಾಯಲಿ, ನಮ್ಮ ವಂಶ ನಿರ್ವಂಶ ಮಾಡಿದ ದರ್ಶನ್ಗೆ ತಕ್ಕ ಶಾಸ್ತಿ ಆಗ್ಲಿ, ನಮ್ಮ ಮಗನನ್ನ ಕೊಂದಂತೆ ಅವನನ್ನ ಸಾಯಿಸಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಇದೀಗ ಗಂಡ ಬರ್ತಾನೆ ಎಂದು ನನ್ನ ಸೊಸೆ ಕಾದು ಕುಳಿತಿದ್ಲು, ಪಾಪಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಪವಿತ್ರಗೌಡ ವಿರುದ್ಧ ರೇಣುಕಾಸ್ವಾಮಿ ಹೆತ್ತಮ್ಮ ಹರಿಹಾಯ್ದಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಸಣ್ಣ ತಪ್ಪಿಗೆ ಈ ಒಂದು ದೊಡ್ಡ ಶಿಕ್ಷೆಯನ್ನ ಒಂದು ದರ್ಶನ್ ಗ್ಯಾಂಗ್ ಅವರು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಪವಿತ್ರ ಗೌಡ ಅವರ ಜೊತೆ ಸೇರಿ ದರ್ಶನ್ಗೆ ಈ ರೀತಿ ಕಂಟಕ ಬಂತ ಎಂಬುದು ಇನ್ನು ನಾವು ನೋಡ್ಬೋದು. ಸೊ ದರ್ಶನ್ಗೆ ಈಗ 6 ದಿನ ಪೊಲೀಸ್ ಕಸ್ಟಡಿಗೆ ಒಳಗಾಗಿದ್ದಾರೆ. ಸೊ ಇದೀಗ ಜೈಲಿನಲ್ಲಿ ಇದ್ದಾರೆ ವೀಕ್ಷಕರೇ. ಸದ್ಯ ರೇಣುಕಾಸ್ವಾಮಿ ಅವರು ಪವಿತ್ರ ಗೌಡ ಅವರಿಗೆ ಅಶ್ಲೀಲ ಮೆಸೇಜ್ ಹಾಗೆ ಕೆಲವೊಂದಿಷ್ಟು ಕೆಟ್ಟ ಕೆಟ್ಟ ರೀತಿಯಾಗಿ ಮಾಡಿದ್ರು ಅಂತ ಹೇಳಿದ್ರು. ಸೊ ಒಬ್ಬ ಸೆಲೆಬ್ರಿಟಿಯಾಗಿ ಅವರಿಗೆ ತಕ್ಕ ಬುದ್ಧಿಯನ್ನ ಹೇಳ್ಬೋದಿತ್ತು, ಆದರೆ ಈ ರೀತಿ ಮಾಡಿದ್ದು ತಪ್ಪು ಅಂತಾನೆ ಅನ್ಸುತ್ತೆ ವೀಕ್ಷಕರೇ. ಸೊ ಹೀನಾಯವಾಗಿ ಆತನನ್ನ ಕೊಲೆ ಮಾಡಿದ್ದಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಹತ್ತಿರಕ್ಕೆ ಹೋಗಿದೆ ಅಂತಾನೆ ಹೇಳ್ಬೋದು ಇವರ ಒಂದು ದುರ್ವರ್ತನೆ. ಸೊ 13 ಜನ ಗ್ಯಾಂಗ್, ದರ್ಶನ್ ಗ್ಯಾಂಗ್, ಅದರಲ್ಲಿ ದರ್ಶನ್ ಹಾಗೂ ಪವಿತ್ರ ಗೌಡ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಬ್ಬರಿಗೂ ಕೂಡ ಇದೀಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ. ಸೊ ಮುಂದಿನ ಏನು ವಿಚಾರಣೆ ನಡೀತೆ ನೋಡೋಣ. ಸೊ ಇದೀಗ ಸದ್ಯ ರೇಣುಕಾಸ್ವಾಮಿ ಅವರ ಇಡೀ ಕುಟುಂಬ ದರ್ಶನ್ ಅವರಿಗೆ ಶಾಪವನ್ನು ಹಾಕ್ತಿದ್ದಾರೆ. ಸೊ ಅವರ ಕಣ್ಣೀರು ನಿಜಕ್ಕೂ, ಅವರ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಅವರ ಕುಟುಂಬದ ಮೊದಲನೇ ಕುಡಿ ಅಂತಾನೆ ಹೇಳ್ಬೋದು ರೇಣುಕಾಸ್ವಾಮಿ ಅವರು. ಸೊ ಅವರ ಕುಟುಂಬಕ್ಕೆ ದಿಕ್ಕು ಯಾರು ಎಂಬ ಪ್ರಶ್ನೆ ಕೂಡ ಹಾಕೋಬೇಕಾಗತ್ತೆ. ಸೊ ಈ ರೀತಿ ಆಗಿದೆ. ಸೊ ಆತನ ಮೈ ಮೇಲೆ ಕೆಲವೊಂದಿಷ್ಟು ಮಾರ್ಕ್ಗಳನ್ನ ನಾವು ನೋಡಿದ್ವಿ. ಸೊ ಆತ ಬಿದ್ದ ಸ್ಥಿತಿ ನೋಡಿದ್ರೆ ಎಂಥರಿಗೂ ಕೂಡ ಕಣ್ಣೀರು ಬರುತ್ತೆ. ಸೊ ಅದರಲ್ಲಿ ಹೆತ್ತಮ್ಮನಿಗೆ ಹೇಗೆ ಆಗಿರಬೇಕು ನೋಡಿ. ಸೊ ಈ ವಿಡಿಯೋ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತೀನಿ ಆತನ ಹೇಗೆ ಇದು ಮಾಡಿದೆ ಅಂತೆಲ್ಲ. ಸೊ ಆ ವಿಡಿಯೋ ನೋಡೋಕ್ಕೂ ಮೊದಲು ಸೊ ನಿಮಗೆ ಏನನ್ಸುತ್ತೆ ಈ ವಿಡಿಯೋನ ನೋಡಿದ ತಕ್ಷಣ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.